ಹಾಯ್ ಗೆಳೆಯರೇ, ಈ ವಿಡಿಯೋದಾಗ old is gold Hero Honda ಕಂಪ್ನಿಯ old model Splendor Plus bike second hand ಮಾರಾಟಕ್ಕಿದೆ. ನಿಮ್ಗೆ ಬೈಕ್ದ ಮಾಲಕರ ಮೊಬೈಲ ನಂಬರ, ಲೊಕೇಶನ, ಮಾಡಲ ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾಹಿತಿ, ಅದ್ರದ್ದು ರೇಟ, ಅದು ಯಾವ ಪಾಸಿಂಗ್ ಐತಿ, ಬೈಕ್ ಗುಡ್ ಕಂಡೀಷನ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ಈ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಈ ವಿಡಿಯೋ ಶೇರ್ ಮಾಡಿರಿ. ಇದೇ ವಿಡಿಯೋ ಲೈಕ್ ಆಗಿದ್ರೆ, ಒಂದು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಯೂಟ್ಯೂಬ್ದಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಗೆಳೆಯರದು ಹೀರೋ ಹೊಂಡಾ ಕಂಪ್ನಿದ Splendor Plus bike second hand ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. ಲೊಕೇಶನ್ ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು, ಗಿರಿಸಾಗರದಾಗ ಈ ಬೈಕ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಬೈಕ್ದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರೆ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇದ್ರದ್ದು ರೇಟ ಬರೀ 29,000 ರೂಪಾಯಿ ಹೇಳ್ಯಾರ, ಇನ್ನೂ ಕಡಿಮೆ ಕೊಡ್ತೇವೆ ಅಂತ ಏಜೆಂಟ್ರು ಹೇಳಿದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ old is gold Splendor Plus bike ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಮತ್ತು ಇದು ಬೈಕ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.